ಆತ್ಮೀಯರೇ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಟಿ ಮಲ್ಲಿಗೆರೆ ಎಂ ಬಿ ಲೋಕೇಶ್ ಮಾತಾಡ್ತಾ ಇದ್ದೇನೆ. ನೋಡಿ, ಬೆಳಗಿನ ಜಾವದ ಹಿಮದ ತಡಿಯಲ್ಲಿ ಹಕ್ಕಿ ಪಕ್ಷಿಗಳ ಕಲರವ, ಒಂದು ಐತಿಹಾಸಿಕ ಪುರಾಣ ಪ್ರಸಿದ್ಧ ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಭಾರತ ದೇಶ ಹಲವಾರು ಧರ್ಮ, ಜಾತಿ, ಪಂಗಡಗಳನ್ನು ಹೊಂದಿದೆ. ಕಿಲೋಮೀಟರ್ಗೊಂದು ಇಲ್ಲಿ ಪುರಾಣ ಪ್ರಸಿದ್ಧ ಸ್ಥಳಗಳು ಹಾಗೂ ಐತಿಹಾಸಿಕ ಒಂದು ಸ್ಥಳಗಳನ್ನು ನಾವು ವೀಕ್ಷಣೆ ಮಾಡ್ಬೋದು. ನೋಡಿ, ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ಟಿ ಮಲ್ಲಿಗೆರೆ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಶಕ್ತಿ ದೇವತೆ ತಾಯಿ ಉರುಮಾರಮ್ಮನ ಒಂದು ಐತಿಹಾಸಿಕ ಪುರಾಣ ಪ್ರಸಿದ್ಧ ಸ್ಥಳವನ್ನು, ಅಲ್ಲಿಯ ಒಂದು ಪುರಾಣ ಪ್ರಸಿದ್ಧ ಇತಿಹಾಸವನ್ನು ನಿಮಗೆ ಇವತ್ತು ತಿಳಿಸ್ತೇನೆ. ನೋಡಿ, ಬೆಳಗಿನ ಜಾವ ಈ ಶಕ್ತಿ ದೇವತೆ ತಾಯಿಯ ಸ್ಥಳದಲ್ಲಿ ಹಿಮ ಸುರಿತಾ ಇರ್ತಕ್ಕಂಥ ಈ ಸೌಂದರ್ಯವನ್ನು, ಈ ಪ್ರಕೃತಿಯ ಸೌಂದರ್ಯವನ್ನು ನೋಡುವುದೇ ಕಣ್ಣಿಗೆ ಆನಂದ. ಇದರ ಒಂದು ಅನುಭವ ಪಡೆಯುವುದೇ ಒಂದು ಭೂಮಿಯ ಮೇಲಿನ ಸ್ವರ್ಗ ಅಂತಲೇ ಹೇಳ್ಬೋದು. ನೋಡಿ, ಇದೇ ಉರುಮಾರಮ್ಮನ ತೋಪು. ಈ ತೋಪಿನಲ್ಲಿ ಈಗ ಒಂದು ಐದು ವರ್ಷದ ಹಿಂದೆ ಹೊಸ ದೇವಾಲಯ ಉದ್ಘಾಟನೆ ಆಗಿದೆ. ಇಲ್ಲಿ ಒಂದು ಚೋಳರ ಕಾಲದ ಒಂದು ಸಣ್ಣ ದೇವಾಲಯ ಇತ್ತು. ಇದು ಉರುಮಾರಮ್ಮ ದೇವಾಲಯ. ಇದೇ ಸ್ಥಳದಲ್ಲಿ ಹಿಂದೆ ನೂರಾರು ವರ್ಷಗಳ ಹಿಂದೆ ನಮ್ಮ ಪೂರ್ವಿಕರು ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು ಈ ದೇವಿನ. ನೋಡಿ, ಇದು ಒಂದು ಗುಂಡು ತೋಪು. ಗ್ರಾಮಸ್ಥರು, ಭಕ್ತಾದಿಗಳೆಲ್ಲ ಸೇರಿ, ಸಂಘ ಸಂಸ್ಥೆ ಪದಾಧಿಕಾರಿಗಳೆಲ್ಲ ಸೇರಿ ಈಗ ಇಲ್ಲಿ ತೆಂಗಿನ ಗಿಡಗಳನ್ನು, ವಿವಿಧ ಬಗೆಯ ಗಿಡಗಳನ್ನು ನೆಟ್ಟಿದ್ದಾರೆ. ಇದು ಒಂದು ಸಣ್ಣ ಕಾಡಿ ಕಾಡು ಇದು ಸಣ್ಣ ಕಾಡು, ಒಂದು ತೋಪು, ಗುಂಡು ತೋಪು. ನೋಡಿ, ಈ ತಾಯಿಯ ಒಂದು ಮಹಿಮೆಯ ವಿಚಾರವನ್ನು ನಿಮಗೆ ಒಂದು ಪುರಾಣವಾಗಿ ನಡ್ಕೊಬಂದಿರತಕ್ಕಂಥದ್ದು. ಇದು ಚೋಳರ ಕಾಲದ ದೇವಾಲಯ ಹಿಂದೆ ಇತ್ತು, ಈಗ ಹೊಸ ದೇವಾಲಯವನ್ನು ಕಟ್ಟಿದ್ದಾರೆ. ಇದು ಉರುಮಾರಮ್ಮ ದೇವಾಲಯ. ಪಕ್ಕದಲ್ಲಿರ್ತಕ್ಕಂಥ ಬೊಮ್ಮಲಿಂಗೇಶ್ವರ ದೇವಾಲಯ, ಅದು ವೆಂಕಟೇಶ್ವರ ದೇವಾಲಯ. ವೆಂಕಟಪ್ಪ ಅಂತ ಪೂಜೆ ಮಾಡ್ತಾರೆ. ಇಲ್ಲಿ ನೋಡಿ, ಇದು ಜೋಡಿಹಳ್ಳಿ ಸಚಿ ಅಲ್ಲಿ ಕಾಣಿಸ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ನೋಡಿ, ಇಲ್ಲಿ ಸುಮಾರು ನೂರಾರು ವರ್ಷಗಳ ಹಿಂದೆ ಬೇಟೆಯಾಡುತ್ತಿರ್ತಕ್ಕಂಥ ಒಂದು ಅಲೆಮಾರಿ ಜನಾಂಗ ಈ ತೋಪಿಗೆ ಬಂದಿದ್ದು. ಈ ತೋಪಿನಲ್ಲಿ ರಾತ್ರಿ ಇಲ್ಲೇ ಈ ಸ್ಥಳದಲ್ಲೇ ಅವರು ಉಳ್ಕೊಂಡ್ರು ಅಂತ ಒಂದು ಪದ್ಧತಿ. ಈ ತೋಪಿನಲ್ಲಿ ಉಳ್ಕೊಂಡಂಥವ್ರು ಅಡಿಗೆಯನ್ನು ಮಾಡಬೇಕಲ್ಲ ರಾತ್ರಿ, ಎರಡು ಕಲ್ಲುಗಳನ್ನು ತೆಗೆದುಕೊಂಡು ಬಂದರು. ಅಲ್ಲಿ ಒಂದು ಕಲ್ಲು ಇತ್ತು. ಆ ಕಲ್ಲಿಗೆ ಇನ್ನೂ ಎರಡು ಕಲ್ಲನ್ನು ಪಕ್ಕ ಮಡಗಿ ಮೂರು ಕಲ್ಲಿನಲ್ಲಿ ಅದರ ಮೇಲೆ ಒಂದು ಮಡಿಕೆಯನ್ನು ಇಟ್ಟು ಆಹಾರವನ್ನು ಬೇಯಿಸ್ಕೊಳ್ಳೋಕ್ಕೆ ಪ್ರಾರಂಭ ಮಾಡಿದ್ರು ಎಂಬ ಒಂದು ಪದ್ಧತಿ. ತಕ್ಷಣದಲ್ಲೇ ಆಹಾರವನ್ನು ಬೇಯಿಸ್ತಾ ಇದ್ದಂಗೆ ಉರಿಯನ್ನು ಹಾಕಿದ ತಕ್ಷಣ ಒಂದು ಇದ್ದಂಥ ಕಲ್ಲು ಸ್ವಲ್ಪ ಸಿಡಿಯಿತು, ಅಂದರೆ ಒಡೆದೋಯ್ತು ಸ್ವಲ್ಪ. ತಕ್ಷಣದಲ್ಲಿ ಅಲ್ಲಿ ಒಂದು ಚಿಕ್ಕ ಮಗು, ಹೆಣ್ಣು ಮಗುವಿನ ಮೇಲೆ ದೇವಿಯ ಒಂದು ಮಹಿಮೆ ಬಂದಿತು. ಆಗ ಆ ಹೆಣ್ಣು ಮಗು ವಿಚಿತ್ರ ವರ್ತನೆಯನ್ನು ಮಾಡಿತು ಅಂತ ಇಲ್ಲಿಯ ಪುರಾಣ ಹೇಳುತ್ತೆ. ಅಂದರೆ ಹಿರೀಕರು ಬಾಯಿಗೆ ಬಂದಂಥ ಒಂದು ಪುರಾಣ ಪ್ರಸಿದ್ಧ ಕಥೆಗಳು ಇದು. ತಕ್ಷಣ ಅವರು ಆ ಆ ಹೆಣ್ಣು ಮಗುವನ್ನು ಕೇಳಿದ್ರು, ಚಿಕ್ಕ ಮಗುವನ್ನು, ಯಾದಕ್ಕೆ ಇವರು ಈ ರೀತಿ ಆವೇಶದ ರೀತಿ ಮಾತಾಡ್ತಾವಳೆ ಅಂದಾಗ ಆ ಕಲ್ಲಿಗೆ ಉರಿ ಹಾಕಿದರು. ಆ ಉರಿ ಅಂದರೆ ಆ ಕಲ್ಲು ಇವತ್ತು ಸಹ ಸಿಡ್ದಿರ್ತಕ್ಕಂಥ ಅದು ಉದ್ಭವ ಮೂರ್ತಿ, ಉದ್ಭವ ಮೂರ್ತಿ. ಆ ಉದ್ಭವ ಮೂರ್ತಿ ಅದು ಒಳಗಡೆ ಇದೆ, ದೇವಾಲಯದ ಒಳಗಡೆ ಇದೆ. ಅದನ್ನು ಗರ್ಭಗುಡಿಯನ್ನು ಹತ್ರ ಯಾರೂ ಹೋಗುವಂಗಿಲ್ಲ, ಅಲ್ಲಿ ನಿಗದಿತ ಪೂಜಾರರು ಮಾತ್ರ ಅಲ್ಲಿ ಹೋಗ್ತಾರೆ. ಮಧ್ಯದ ಅಂಕಣಕ್ಕೆ ದೀಪಾವಳಿ ಹಬ್ಬದಲ್ಲಿ ನಾಡಗೌಡರು ಒಂದು ಕುಟುಂಬದವರು ಅಲ್ಲಿ ಪ್ರವೇಶ ಮಾಡ್ಬೋದು. ಇನ್ನು ಉಳಿದವ್ರಿಗೆ ಯಾರಿಗೂ ಪ್ರವೇಶ ಇಲ್ಲ. ನೋಡಿ, ಇದೇ ತೋಪು, ಗುಂಡು ತೋಪು. ನಂತರ ಆ ಹೆಣ್ಣು ಮಗು ವರ್ತನೆಯನ್ನು ಕೇಳಿ, ನಾನು ಉರಿದು ಹೋಗಿದ್ದೇನೆ, ಈ ಸ್ಥಳ ಉರಿಯಿಂದ ಬಂದಂಥವಳೆ ನಾನು ಉರುಮಾರಮ್ಮ ಎಂಬ ಪದ್ಧತಿಯನ್ನು ಆ ಹೆಣ್ಣು ಮಗುವಿನ ಬಾಯಿನಿಂದ ಬತ್ತು. ತಕ್ಷಣ ಉರಿಯಿಂದ ಪಡೆದಂಥವಳೆ ಉರುಮಾರಮ್ಮ ಅಂತ ಅವತ್ತಿನಿಂದ ಇವತ್ತಿನವರೆಗೂ, ಅಂದರೆ ಪುರಾಣಗಳಿಂದ ಇದು ಹಿಡಿದು ನೂರಾರು ವರ್ಷಗಳಿಂದ ಇಲ್ಲಿ ಒಂದು ಗುಡಿಯನ್ನು ಕಟ್ಟಿ, ಇಲ್ಲಿ ಚೋಳರ ಕಾಲದ ಒಂದು ದೇವಾಲಯ, ಈಗ ಹಳೆ ದೇವಾಲಯ ಇಲ್ಲ, ಹೊಸ ದೇವಾಲಯ. ಹಬ್ಬವನ್ನು ಮಾಡಿ ಈ ಸ್ಥಳದಲ್ಲಿ ದೇವಿಯ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಿದ್ರು. ಇಲ್ಲಿ ನೋಡಿ, ಬನ್ನಿ ಮರಗಳು, ಬಿಲುವಪತ್ರೆ, ಬೆಟ್ಟದ ನಲ್ಲಿಕಾಯಿ ಗಿಡ ಇದೆ. ಈ ಪುರಾಣ ಪ್ರಸಿದ್ಧ ಈ ಸ್ಥಳದಲ್ಲಿ ನಿಮಗೆ ಇನ್ನೂ ಒಂದು ರೋಮಾಂಚನಕಾರಿ ವಿಚಾರವನ್ನು ತಿಳಿಸ್ತೇನೆ. ಇಲ್ಲಿ ನೂರು ವರ್ಷ ಆಗಿತ್ತು ಹಬ್ಬ ಆಗಿ. ಈಗ ಇತ್ತೀಚೆಗೆ ಒಂದು ಮೂರು ವರ್ಷದ ಹಿಂದೆ ಮಾಡಿದ್ರು. ಈಗ ಈ ಮಾರ್ಚ್ ಏಪ್ರಿಲ್ನಲ್ಲಿ ಹಬ್ಬ ಶುರುವಾಗಿದೆ. ಈಗ ಎರಡನೇ ವರ್ಷದ ಹಬ್ಬ ಅದು, ಎರಡನೇ ಬಾರಿಗೆ ಆಗ್ತಾ ಇರ್ತಕ್ಕಂಥದ್ದು. ಮೂರು ವರ್ಷಕ್ಕೊಂದಪ್ಪ ಹಬ್ಬ ಮಾಡಬೇಕು ಅಂತ ಇಲ್ಲಿಯ ಯಜಮಾನರುಗಳು, ಗ್ರಾಮಸ್ಥರು ತೀರ್ಮಾನ ಮಾಡಿದ್ದಾರೆ. ಈ ದೇವಿಯ ವಿಶೇಷತೆ ಇನ್ನೊಂದೇನಪ್ಪ ಅಂತಂದರೆ, ಮಂಗಳವಾರ ಈ ದೇವಿಯ ಒಂದು ಆಚರಣೆ, ಪೂಜೆ ನಡೀತದೆ ಇಲ್ಲಿ ಈ ದೇವಾಲಯದಲ್ಲಿ. ಈ ಒಂದು ಹಲವಾರು ರೋಮಾಂಚನಕಾರಿ ವಿಚಾರವನ್ನು ಈ ದೇವಿಯ ಕುರಿತು ಹೇಳ್ತಾರೆ. ಹಬ್ಬ ಮಾಡುವಾಗ, ಉರುಮಾರಮ್ಮನ ಹಬ್ಬ ಮಾಡುವಾಗ ಬಾಣಂತಿಯರು ಮತ್ತು ಏನು ಗರ್ಭಿಣಿಯರಾಗಿರ್ತಾರೆ ಅವರು, ಮತ್ತು ಮುಟ್ಟಾದವರು ಇಲ್ಲಿ ಇರುವಂಗಿಲ್ಲ. ಅವರೆಲ್ಲ ಒಂದು ಹಳೆಯ ಯಾವುದಾದರೂ ಒಂದು ಕಾಡಿನಲ್ಲಿ ಇರ್ತಕ್ಕಂಥ ಗದೆಗಳ ಬಳಿ ಇರ್ತಕ್ಕಂಥ ಒಂದು ಬಸರಿ ಮರದ ಅಡಿಯಲ್ಲಿ ಇರಬೇಕು ಅಂತ ಹೇಳ್ತಿದ್ರು. ಆದರೆ ಈಗ ಮೂರು ವರ್ಷದ ಹಿಂದೆ ಹಬ್ಬ ಮಾಡಿದ್ವಲ್ಲ, ಆ ಹಬ್ಬದಲ್ಲಿ ಆಚರಣೆಗಳಿಗೆಲ್ಲ ಕಾನೂನು ಹಿತದೃಷ್ಟಿಯಿಂದ ಕಡಿವಾಣ ಹಾಕಲಾಗಿದೆ. ಹಿಂದೆ ಆ ರೀತಿ ಇತ್ತಂತೆ. ನೂರು ವರ್ಷಗಳ ಹಿಂದೆ ಹಬ್ಬ ಆಗಿತ್ತಲ್ಲ, ಆಗ ಬಾಣಂತಿಯರೆಲ್ಲ ಬೇರೆ ಊರುಗಳಿಗೆ ಹೋಗಿ ಹೊರಡುವಂಥದ್ದು, ಅಥವಾ ಗದ್ದೆಯ ಬಳಿ ಇರ್ತಕ್ಕಂಥ ಬಸರಿ ಮರದ ಕೆಳಗಡೆ ನೆಲೆಸಿರ್ತಕ್ಕಂಥದ್ದು, ಮುಟ್ಟಾದವರು ಇರುವ ರೀತಿ ಇಲ್ಲ. ಅದೇ ರೀತಿ ಹಬ್ಬದ ಸಮಯದಲ್ಲಿ ಮೆಣಸಿಕಾಯಿ, ಮೆಣಸಿನ ಪದಾರ್ಥಗಳನ್ನು ಉರಿಯುವಂತಹ ಒಂದು ಘಾಟಿನ ಪದಾರ್ಥವನ್ನು ಉರಿಯುವಂಗಿಲ್ಲ ಅನ್ನೋ ಒಂದು ಪದ್ಧತಿ ಇವತ್ತಿಗೂ ಸಹ ಇದೆ. ನೋಡಿ, ನಮ್ಮ ದೇಶದಲ್ಲಿ ಯಾವ್ಯಾವ ರೀತಿ ಇದೆ ಅಂತ. ನಿಜವಾಗಲೂ ನಮ್ಮ ಭಾರತ ದೇಶ ಎಷ್ಟೊಂದು ಪುರಾಣ ಪುಣ್ಯಕಥೆಗಳಿವೆ, ಯಾವ ರೀತಿ ಆಚರಣೆ ಇದೆ ನೋಡಿ ಇದೆ. ಇದು ಜಮ್ನೇರ್ಲು ಮರ, ತೋಪಿನಲ್ಲಿರ್ತಕ್ಕಂಥ ಜಮ್ನೇರ್ಲು ಮರ. ಇಲ್ಲಿ ಒಳಗಡೆ ಇದ್ದಂಥ ವಿಗ್ರಹಗಳನ್ನ ಈಗ ವಿಗ್ರಹ ಚೇಂಜ್ ಮಾಡ್ತಲ್ಲ, ವಿಗ್ರಹಗಳನ್ನು ಇಲ್ಲಿ ಮಡಿ ಇಟ್ಟಿದ್ದಾರೆ. ಅಂದರೆ ನೂರಾರು ವರ್ಷಗಳಿಂದ ಪೂಜೆ ಮಾಡ್ಕೊ ಬರ್ತಾ ಇರ್ತಕ್ಕಂಥದ್ದು. ಆದರೆ ಮೂಲ ವಿಗ್ರಹ ಯಾವ ನಾವು ಬೆಂಕಿಗೆ ತಾಗಿ ಸ್ವಲ್ಪ ಸಿಡಿದಿದೆ ಅಂತ ಉರುಮಾರಮ್ಮ ಅಂತ ಹೇಳ್ತೀವಿ, ಅದು ಒಳಗಡೆನೇ ಇದೆ. ಇದು ಉರುಮಾರಮ್ಮನ ಮತ್ತೊಂದು ವಿಗ್ರಹ ನೋಡಿ. ಇದು ಎಷ್ಟು ಚೆನ್ನಾಗಿದೆ ನೋಡಿ ವೀಕ್ಷಕರೇ, ಚೇಳರ ಕಾಲದ್ದು ಅಂತ ಹೇಳ್ತಾರೆ ನೋಡಿ. ತ್ರಿಶೂಲ, ಯಾವ ರೀತಿ ಕತ್ತಿ, ನಿಜವಾಗ್ಲೂ ಆ ಕಲೆಗಾರನಿಗೆ, ಈ ಶಿಲ್ಪಿಗೆ ನಿಜವಾಗ್ಲೂ ಧನ್ಯವಾದವನ್ನು ತಿಳಿಸಬೇಕು. ಇದು ಉರುಮಾರಮ್ಮನ ವಿಗ್ರಹ, ಮೂಲ ವಿಗ್ರಹ ಒಳಗಡೆ ಇದೆ. ಇದು ಮೂರ್ತಿ. ಇದು ನೂರಾರು ವರ್ಷಗಳಿಂದ ನಮ್ಮ ಹಿರಿಯರು ಎಲ್ಲರೂ ಸಹ ಈ ಈ ತಾಯಿಗೆ ಪೂಜೆಯನ್ನು ಸಲ್ಲಿಸ್ಕೊ ಬಂದಿದ್ದಾರೆ. ಇದನ್ನು ಇಲ್ಲಿಗೆ ಬಂದಂಥ ವಿ ಭಕ್ತಾದಿಗಳು ನೋಡ್ಬೋದು. ಇವತ್ತು ನೂರಾರು ವರ್ಷಗಳು ಹಿಂದೆ ಹಬ್ಬ ನಡೆದಿತ್ತು ಅಂತ ಹೇಳ್ತಾರೆ. ಈಗ ಮೂರು ವರ್ಷದ ಹಿಂದೆ ಗ್ರಾಮಸ್ಥರು, ಯಜಮಾನರುಗಳು, ಮುಖಂಡರುಗಳು, ಭಕ್ತಾದಿಗಳೆಲ್ಲ ಸೇರಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ನೋಡಿ, ನಿಮ್ಗೆ ಇನ್ನೂ ಒಂದು ಈ ಚೋಳರು ಯಾವ ರೀತಿ ಕೆತ್ತನಲ್ಲಿ ಅವರು ತುಂಬ ಪ್ರವೀಣರಾಗಿದ್ರು ಅಂತಕ್ಕೆ ನೋಡಿ. ಕೈಯಲ್ಲಿ ಡಮರುಗ, ತ್ರಿಶೂಲ, ಅಮ್ಮನನ್ನು ನೋಡಿದರೆ ರೋಮಾಂಚನ. ಯಾವ ರೀತಿ ಅದ್ಭುತ ಕೆತ್ತನೆ ಅಲ್ಲ ನೋಡಿ. ಇದೇ ಗುಂಡು ತೋಪು. ಹಿಮದ ಒಂದು ತಡಿಯಲ್ಲಿ ಐತಿಹಾಸಿಕ ಪುರಾಣ ಪ್ರಸಿದ್ಧ ಉರುಮಾರಮ್ಮನ ತೋಪನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲೇ ಜೋಡಿ ಹಳ್ಳಿ ಮರ ಇದೆ, ಇತ್ತೀಚೆಗೆ ನೆಟ್ಟಿರ್ತಕ್ಕಂಥದ್ದು ಜೋಡಿ ಹಳ್ಳಿ ಮರ ಇದೆ. ನೋಡಿದ್ರ, ಒಂದು ಕಾಲದಲ್ಲಿ ಹಬ್ಬ ಮಾಡುವಾಗ ಬಾಣಂತಿಯರು, ಗರ್ಭಿಣಿಯರು, ಮುಟ್ಟಾದವರು ಇರಬೇಕು, ಇರಬಾರ್ದು ಇಲ್ಲಿ ಊರಿನಲ್ಲಿ ಅನ್ನೋ ಒಂದು ಪದ್ಧತಿ ಇತ್ತು. ಯಾವ ರೀತಿ ಇದೆ ಇವತ್ತಿಗೂ ಸಹ ಹಬ್ಬವನ್ನು ಮಾಡುವ ಸಂದರ್ಭದಲ್ಲಿ ಯಾವುದೇ ಘಾಟು ಪದಾರ್ಥಗಳನ್ನು ಯಾರು ಅಂದರೆ ಮೆಣಸಿಕಾಯಿ ಉರಿಯುವಂತಕ್ಕಂಥ ಒಂದು ಘಾಟು ಪದಾರ್ಥಗಳನ್ನು ಯಾರೂ ಸಹ ಇವತ್ತಿಗೂ ಮಾಡಲ್ಲ. ಅದೇ ರೀತಿ ಈ ಗ್ರಾಮದಲ್ಲಿ ಮಂಗಳವಾರ ಮಾಂಸಾಹಾರವನ್ನು ಯಾರೂ ಸಹ ತಗೊಳ್ಳಲ್ಲ. ಆಮೇಲೆ ಇನ್ನೂ ಒಂದು ವಿಶೇಷ ಏನಪ್ಪ ಅಂದರೆ ಇಲ್ಲಿ ಮುಸ್ಲಿಮರು ಸಹ ಪೂಜೆಯನ್ನು ಈ ತಾಯಿಗೆ ಸಲ್ಲಿಸ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಸೂರ್ಯ ಉದಯಿಸ್ತಾ ಇದ್ದಾನೆ. ಈ ಒಂದು ಐತಿಹಾಸಿಕ ಪುರಾಣ ಪ್ರಸಿದ್ಧ ಸ್ಥಳವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಗುಂಡು ತೋಪು. ಇಲ್ಲಿ ನವಿಲುಗಳು, ಹಕ್ಕಿ ಪಕ್ಷಿಗಳ ಕಲರವ ಇಲ್ಲಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಅಮ್ಮನ ಒಂದು ಪುರಾಣ ಪ್ರಸಿದ್ಧ ಐತಿಹಾಸಿಕ ಒಂದು ಹಿನ್ನೆಲೆ ಉಳತಕ್ಕಂಥ ಕಥೆಯನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಇವತ್ತಿಗೂ ಆಚರಣೆ ಮಾಡ್ಕೊ ಬರ್ತಾ ಇದ್ದಾರೆ, ಇವತ್ತಿಗೂ ಆಚರಣೆ ಮಾಡ್ಕೊ ಬರ್ತಾ ಇದ್ದಾರೆ. ನೂರು ವರ್ಷಗಳ ಹಿಂದೆ ನಡೆದಂಥ ಹಬ್ಬ ನಿಂತೋಗಿತ್ತು ಕಾರಣಾಂತರದಿಂದ. ಆದರೆ ಅವತ್ತಿನ ಒಂದು ಏನು ನಾವು ಹಿರೀಕರು ಆಚರಣೆ ಮಾಡ್ತಿದ್ರು, ಕೆಲವು ಮಾರ್ಪಾಡನ್ನು ಮಾಡಿದೆ ನೋಡಿ. ಇದು ಹುತ್ತ, ಇದು ಇಲ್ಲಿ ದೇವಿಯ ಒಂದು ಸರ್ಪ ನೆಲೆಸಿದೆ ಅಂತ ಇಲ್ಲಿಯ ಜನ ಭಕ್ತಾದಿಗಳು ಇಲ್ಲಿಗೆ ಪೂಜೆ ಸಲ್ಲಿಸ್ತಾರೆ. ಒಂದೊಮ್ಮೆ ಬಾರಿ ಇಲ್ಲಿ ಸರ್ಪ ಕೆಲವರ ಕಣ್ಣಿಗೆ ಕಾಣಿಸ್ಕೊಂಡಿರೋದು ಉಂಟು, ಕಾಣಿಸ್ಕೊಳ್ತದೆ. ನೋಡಿ ಎಷ್ಟು ಚೆನ್ನಾಗಿದೆ ಈ ಗುಂಡು ತೋಪು.
ಈಗ ತೆಂಗಿನ ಸಸಿಗಳನ್ನ ನೆಟ್ಟಿರುವಂಥ ಸ್ಥಳ ಇದು. ಹಲವಾರು ಬಗೆ ಬಗೆಯ ಗಿಡಗಳಿದ್ದವು ಇಲ್ಲಿ. ನೂರು ವರ್ಷದಲ್ಲಿ ನಿಂತಿದ್ದಂಥ ಹಬ್ಬನ ಈಗ ಮೂರು ವರ್ಷದ ಹಿಂದೆ ಗ್ರಾಮಸ್ಥರು, ಮುಖಂಡರು, ಯಜಮಾನರೆಲ್ಲ ಸೇರಿ ಶುರು ಮಾಡಿದ್ರು. ನೋಡಿ, ದೇವಿಯ ಇಲ್ಲೇ ನೆಲೆಸಿದ್ದು ಅವರು. ದೇವಿಯ ಚಿತ್ರ ಇಲ್ಲಿ. ಒಬ್ಬ ಕಾಡು ಜನಾಂಗ ಅಲಮಾರಿಗಳು ಬಂದಂಥ ಇಲ್ಲಿ ತಂಗಿರ್ತಕ್ಕಂಥ ಇವತ್ತಿಗೂ ಸಹ ಇಲ್ಲಿ ಯಾವುದೇ ಹಂದಿಗಳಿಗೂ ಪ್ರವೇಶ ಇಲ್ಲ. ಹಂದಿಗಳು ಈ ಸ್ಥಳಕ್ಕೆ ಬರೋದೇ ಇಲ್ಲ. ಇದು ಕಾಕತಾಳೀಯೋ ಏನೋ ಗೊತ್ತಿಲ್ಲ. ಇಲ್ಲಿ ಯಾರೂ ಸಹ ಹಂದಿ ಸಾಗಾಣಿಕೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದು ಇವತ್ತಿಗೂ ಸತ್ಯ, ಇದು ಸತ್ಯ ಘಟನೆ ಇದು. ನೋಡಿ ತಾಯಿಯ ದೇವಾಲಯ. ಆದ್ಮೇಲೆ ಒಂದು ಕಾಡು ಜನಾಂಗ ಬಂದಂತ ನೆಲೆಸಿದಂಥ ಈ ತೋಪಿನಲ್ಲಿ ಒಂದು ಹೆಣ್ಣು ಮಗುವಿನ ಮೇಲೆ ದೇವಿಯ ಒಂದು ಶಕ್ತಿ ಅಂದರೆ ಆಹ್ವಾನ ಆಯಿತು ಅಂತ ಒಂದು ಇತಿಹಾಸವನ್ನು, ಪುರಾಣ ಪ್ರಸಿದ್ಧ ಈ ಸ್ಥಳವನ್ನು ಇವತ್ತು ನಿಮಗೆ ತೋರಿಸಿದ್ದೀವಿ. ಈ ದೇವಿಯ ಶಕ್ತಿ ದೇವತೆ ತಾಯಿ ಉರುಮಾರಮ್ಮನ ಜಾತ್ರಾ ಮಹೋತ್ಸವ ಇದೇ ಮಾರ್ಚಿಯಲ್ಲಿ ಸಂದರ್ಭದಲ್ಲಿ ನಡೀತದೆ. ನೂರು ವರ್ಷಗಳಾಗಿತ್ತು ಹಬ್ಬ ಮಾಡಿ, ಕಳೆದ ಮೂರು ವರ್ಷದ ಹಿಂದೆ ಶುರು ಮಾಡಿದ್ದಾರೆ. ಮೂರು ವರ್ಷಕ್ಕೊಂದಪ್ಪ. ಈ ಪುರಾಣ ಪ್ರಸಿದ್ಧ ಈ ಗುಂಡು ತೋಪನ್ನು ನಿಮಗೆ ತೋರಿಸಿದ್ದೀನಿ. ಮತ್ತೊಮ್ಮೆ ನಾವು ಇನ್ನೂ ಹೊಸ ಹೊಸ ಬಗೆಯ ಹಲವಾರು ಐತಿಹಾಸಿಕ ಸ್ಥಳಗಳನ್ನು, ಪುರಾಣ ಪ್ರಸಿದ್ಧ ಸ್ಥಳಗಳನ್ನು ನಿಮಗೆ ತೋರಿಸ್ತೀವಿ. ಆತ್ಮೀಯ ಎಲ್ಲ ನಮ್ಮ ಯೂಟ್ಯೂಬ್ ವೀಕ್ಷಕರಿಗೆ ಒಂದು ಮನವಿ, ನೀವು ಯೂಟ್ಯೂಬ್ ಚಾನಲ್ಗೆ ಹೋಗಿ ಹಟ್ ಜನತಾ ಪರಿವಾರ ಜಿಮೇಲ್ ಅಟ್ ಡಾಟ್ ಕಾಮನ್ನು ನೀವು ಯೂಟ್ಯೂಬ್ನಲ್ಲಿ ವೀಕ್ಷಣೆ ಮಾಡ್ಬೋದು. ನಮ್ಮ ವೀಡಿಯೋಗಳನ್ನ ಸಬ್ಸ್ಕ್ರೈಬ್ ಮಾಡಿ. ಈ ನಿಮ್ಮ ಗ್ರಾಮೀಣ ಪ್ರತಿಭೆಗಳಿಗೆ ನೀವು ಬೆಂಬಲವಾಗಿ ನಿಲ್ಲಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲ ಭಕ್ತಾದಿಗಳಿಗೂ ಹಾಗೂ ಹಟ್ ಜನತಾ ಪರಿವಾರ ಜಿಮೇಲ್ ಡಾಟ್ ಕಾಮ್ನ ಯೂಟ್ಯೂಬ್ ವೀಕ್ಷಕರಿಗೂ ಅನಂತ ಧನ್ಯವಾದಗಳು.